Pradeep Eshwar ಸರ್ಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇವೆ. ಹಾಗೆ ಎಂ ಎಲ್ ಅನಿಲ್ ಕುಮಾರ್ ಸರ್, ಶಾಸಕರು, ವಿಧಾನ ಪರಿಷತ್ತು. Shri M L Anil Kumar sir, ಶಾಸಕರು, ವಿಧಾನ ಪರಿಷತ್ತುರವರಿಗೂ ಸಹ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ದಯವಿಟ್ಟು ಸ್ವಲ್ಪ ಬೇಗ ತರಬೇಕು ಅಂತ ರಿಕ್ವೆಸ್ಟ್ ಮಾಡ್ತೇನೆ. ಸನ್ಮಾನ್ಯ ಶಾಸಕರಾದ ಎಂ ಎಲ್ ಅನಿಲ್ ಕುಮಾರ್, ಮಾನ್ಯ ಶಾಸಕರು, ವಿಧಾನ ಪರಿಷತ್ತು, ತಮಗೂ ಹಾರ್ದಿಕವಾದ ಸ್ವಾಗತ ಸರ್. ಹಾಗೆ ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್ತು ಶ್ರೀ ಡಿ ಟಿ ಶ್ರೀನಿವಾಸ್ ಸರ್ ಇದ್ದಾರೆ, ತಮಗೂ ಸಹ ಹಾರ್ದಿಕವಾದ ಸ್ವಾಗತ ಸರ್. ಮಾನ್ಯ ಶಾಸಕರು, ವಿಧಾನ ಪರಿಷತ್ ಶ್ರೀ ಡಿ ಟಿ ಶ್ರೀನಿವಾಸ್ ಸಾಹೇಬರು, ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತ ಸರ್. pradeep eshwar ಸರ್ಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇವೆ. ಹಾಗೆ ಎಂ ಎಲ್ ಅನಿಲ್ ಕುಮಾರ್ ಸರ್, ಶಾಸಕರು, ವಿಧಾನ ಪರಿಷತ್ತು. Shri M L Anil Kumar sir, ಶಾಸಕರು, ವಿಧಾನ ಪರಿಷತ್ತುರವರಿಗೂ ಸಹ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ದಯವಿಟ್ಟು ಸ್ವಲ್ಪ ಬೇಗ ತರಬೇಕು ಅಂತ ರಿಕ್ವೆಸ್ಟ್ ಮಾಡ್ತೇನೆ. ಸನ್ಮಾನ್ಯ ಶಾಸಕರಾದ ಎಂ ಎಲ್ ಅನಿಲ್ ಕುಮಾರ್, ಮಾನ್ಯ ಶಾಸಕರು, ವಿಧಾನ ಪರಿಷತ್ತು, ತಮಗೂ ಹಾರ್ದಿಕವಾದ ಸ್ವಾಗತ ಸರ್. ಹಾಗೆ ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್ತು ಶ್ರೀ ಡಿ ಟಿ ಶ್ರೀನಿವಾಸ್ ಸರ್ ಇದ್ದಾರೆ, ತಮಗೂ ಸಹ ಹಾರ್ದಿಕವಾದ ಸ್ವಾಗತ ಸರ್. ಮಾನ್ಯ ಶಾಸಕರು, ವಿಧಾನ ಪರಿಷತ್ ಶ್ರೀ ಡಿ ಟಿ ಶ್ರೀನಿವಾಸ್ ಸಾಹೇಬರು, ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತ ಸರ್. pradeep eshwar ಸರ್ಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇವೆ. ಹಾಗೆ ಎಂ ಎಲ್ ಅನಿಲ್ ಕುಮಾರ್ ಸರ್, ಶಾಸಕರು, ವಿಧಾನ ಪರಿಷತ್ತು. Shri M L Anil Kumar sir, ಶಾಸಕರು, ವಿಧಾನ ಪರಿಷತ್ತುರವರಿಗೂ ಸಹ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ದಯವಿಟ್ಟು ಸ್ವಲ್ಪ ಬೇಗ ತರಬೇಕು ಅಂತ ರಿಕ್ವೆಸ್ಟ್ ಮಾಡ್ತೇನೆ. ಸನ್ಮಾನ್ಯ ಶಾಸಕರಾದ ಎಂ ಎಲ್ ಅನಿಲ್ ಕುಮಾರ್, ಮಾನ್ಯ ಶಾಸಕರು, ವಿಧಾನ ಪರಿಷತ್ತು, ತಮಗೂ ಹಾರ್ದಿಕವಾದ ಸ್ವಾಗತ ಸರ್. ಹಾಗೆ ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್ತು ಶ್ರೀ ಡಿ ಟಿ ಶ್ರೀನಿವಾಸ್ ಸರ್ ಇದ್ದಾರೆ, ತಮಗೂ ಸಹ ಹಾರ್ದಿಕವಾದ ಸ್ವಾಗತ ಸರ್. ಮಾನ್ಯ ಶಾಸಕರು, ವಿಧಾನ ಪರಿಷತ್ ಶ್ರೀ ಡಿ ಟಿ ಶ್ರೀನಿವಾಸ್ ಸಾಹೇಬರು, ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತ ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.